ಗ್ರಾಮೀಣ ಪ್ರತಿಭೆ ಕುಮಾರಿ ಹೇಮಾವತಿ ದೊಡ್ಡಮನಿಗೆ 1 ಲಕ್ಷ ನಗದು ಜೊತೆಗೆ ಗೌರವ ಸನ್ಮಾನ. ಧಾರವಾಡ ಗ್ರಾಮೀಣ ಭಾಗದ ಬಹುಮುಖ ಪ್ರತಿಭೆ ಕುಮಾರಿ ಹೇಮಾವತಿ ದೊಡ್ಡಮನಿಗೆ ಡಾಕ್ಟರ್ BR Ambedkar ನಿಗಮ ನಿಮಿತ್ತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕಲೆ, ಸಾಹಿತ್ಯ, ಗಾಯನ, ವೈದ್ಯಕೀಯ ಕ್ಷೇತ್ರದ ಸೇವೆಯನ್ನು ಗುರುತಿಸಿ 1 ಲಕ್ಷ ಬಹುಮಾನದ ಜೊತೆಗೆ ಪ್ರಶಸ್ತಿ ಫಲಕ ನೀಡಿ ಗೌರವಿಸಿದ್ದಾರೆ. ಹೇಮಾವತಿ ದೊಡ್ಮನಿ ಎನ್ನುವ ಯುವತಿ ಪ್ರಸ್ತುತ ಸಮಾಜಕ್ಕೆ ಕೈಗನ್ನಡಿಯಾಗಿದ್ದಾರೆ. ಮೂಲತಃ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದವರು. ಹೇಮಾವತಿ ಸುಮಾರು 4-5 ವರ್ಷಗಳಿಂದ ಸಾಹಿತ್ಯ, ಗಾಯನ, ಡೊಳ್ಳು, ಕುಣಿತ, ನೃತ್ಯ ಹಾಗೂ ಹೀಗೆ ಅನೇಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಮುಖ್ಯ ವಾಹಿನಿಗೆ ಪರಿಚಯವಾಗಿದ್ದಾರೆ. ಡಿಪ್ಲೊಮೊ ಪದವೀಧರೆಯಾದ ಹೇಮಾವತಿ ಪ್ರಸ್ತುತ ಅರೆವೈದ್ಯಕೀಯ ಕ್ಷೇತ್ರದಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ನಾನಾ ಸಾಹಿತ್ಯ ಹಾಗೂ ಕನ್ನಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದುಕೊಂಡಿದ್ದಾರೆ. ಶ್ರೀ ಮಹದೇವಪ್ಪ ಮತ್ತು ಶಾರದಮ್ಮ ದಂಪತಿಗಳ ಪುತ್ರಿಯಾಗಿ ಜನಿಸಿ ಸಾಮಾಜಿಕ ಅನೇಕ ಕೆಲಸಗಳನ್ನು ಮಾಡುತ್ತಾ ಮಾದರಿ ಯುವತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಕೆಂಪೇಗೌಡ ರಾಜ್ಯ ಪ್ರಶಸ್ತಿ, ಕರ್ನಾಟಕ ಸೇವಾ ರಾಜ್ಯ ಪ್ರಶಸ್ತಿ ಹೀಗೆ 10 ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ ಹೇಮಾವತಿ. ಹೀಗೆ ಯುವ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇತ್ತೀಚೆಗೆ ಹೇಮಾವತಿ ಅವರ ಪ್ರತಿಭೆಯನ್ನು ಗುರುತಿಸಿ BR Ambedkar ನಿಗಮ ನಿಮಿತ್ತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಇವರ ಆಶ್ರಯದಲ್ಲಿ ಗಣ್ಯರ ಸಮ್ಮುಖದಲ್ಲಿ 1 ಲಕ್ಷ ನಗದು ಬಹುಮಾನದ ಜೊತೆಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಲ್ಲಮ್ಮ ನಡುವಿನಮನಿ, VH Dombar ಹಾಗೂ ಸಿಬ್ಬಂದಿಗಳಾದ NK Kabbur, Leela MS ಹಾಗೂ ಕಲಾವಿದರು, ಊರಿನ ಗಣ್ಯ ನಾಗರಿಕರು ಹಾಗೂ ಕುಟುಂಬದ ಸದಸ್ಯರು ಮತ್ತು ಸಮಾಜದ ಹಿರಿಯರು, ಯುವಕರು, MVN ಪ್ರೌಢಶಾಲೆ ಅಳಗವಾಡಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಪ್ರೋತ್ಸಾಹ ನೀಡಿದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಚಹಾ ಮಾರುವಂತಹ ಒಬ್ಬ ಏಕೋಚಿತ ವ್ಯಕ್ತಿ ಇವತ್ತು ನಮ್ಮ ದೇಶದ ಪ್ರಧಾನಿ ಚುಕ್ಕಿಯನ್ನು ಹಿಡಿದಿದ್ದಾನೆ ಅಂತಂದ್ರೆ ಅದರೊಳಗ ನಿಸ್ಸಂಶಯ ಇಲ್ಲ. ಇನ್ನೂ ಒಂದು ನೋಡಿದಾಗೆ ನಿಮ್ಮ ಹಾಗೆ ದಲಿತ ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದಂತಹ ನೊಂದ ಮಹಿಳೆಯಾದಂತಹ ಇವತ್ತು ದೇಶದ ಪ್ರಥಮ ಪ್ರಜೆಯಾದಂತಹ ಒಬ್ಬ ಶಿಕ್ಷಕಿಯಾಗಿದ್ದು ಮೊದಲ ಪೇಪರನ್ನ ಮಾರ್ತಕ್ಕಂಥವಳು.
ಪತಿಯ ಮರಣಾನಂತರ ಅವಳು ತನ್ನ.